ಕಪೋತಗಿರಿ ವನಸಿರಿ ದರ್ಪಣ ಯೂಟ್ಯೂಬ್ ಚಾನಲ್ಲಿನ ವೀಕ್ಷಕರಲ್ಲಿ ಈ ದಿನ ಈ ಭಯಂಕರವಾದ ಕೆಮ್ಮು, ಈ ಕಫದ ಅಧಿಕ್ಯದಿಂದ ಬರುವ ಕೆಮ್ಮು ಮತ್ತು ವಾತದ ಅಧಿಕ್ಯದಿಂದ ಬರುವ ಕೆಮ್ಮು ಮತ್ತು ಪಿತ್ತದ ಅಧಿಕ್ಯದಿಂದ ಬರುವ ಕೆಮ್ಮು. ಈ ಕೆಮ್ಮಿನ ವ್ಯತ್ಯಾಸವೇನೆಂದರೆ, ಕಫದಿಂದ ಕಫದ ಆಧಿಕ್ಯದಿಂದ ಬರುವ ಕೆಮ್ಮು ವಿಪರೀತವಾಗಿ ಕಫ ಉತ್ಪಾದನೆಯಾಗಿ ಒಬ್ಬ ಮನುಷ್ಯನಿಗೆ ಒಂದು ದಿನದಲ್ಲಿ ಸುಮಾರು ಎರಡುನೂರಿಂದ ಎರಡುನೂರ ಐವತ್ತು ಗ್ರಾಂ ತೂಕದವರೆಗೂ ಕಫ ಉತ್ಪಾದನೆಯಾಗಿ ತುಂಬ ತೊಂದರೆಯನ್ನು ಕೊಡುವ ಕೆಮ್ಮಿಗೆ ಕಫದ ಕೆಮ್ಮಲು ಎಂದು ಕರೆಯುತ್ತಾರೆ. ಇನ್ನು ಪಿತ್ತದ ಆಧಿಕ್ಯದಿಂದ ಬರುವ ಕೆಮ್ಮು ಈ ಗಂಟ, ಗಂಟಲು, ಎದೆ, ನಾಲಿಗೆ, ಮುಖ ಇವೆಲ್ಲ ತುಂಬ ಉರಿಯಿಂದ ಕೂಡಿದ್ದು ದಿನಗಟ್ಟಲೆ ಕೆಮ್ಮು ಸತಾಯಿಸುತ್ತಲೇ ಇರುತ್ತದೆ. ಈ ಬಗೆಯ ಕೆಮ್ಮು ಹಗಲು ಹೊತ್ತಿನ ಮುಂಜಾನಿಂದ ಹಿಡಿದು ಸಾಯಂಕಾಲದವರೆಗೆ ವಿಪರೀತವಾಗಿ ಜಾಸ್ತಿ ಆಗುತ್ತಲೇ ಇರುತ್ತದೆ. ಇನ್ನು ವಾತದೋಷದಿಂದ ಬರುವ ಕೆಮ್ಮು ಊಟ ಮಾಡಿದ ಅನ್ನ ಪಚನವಾದ ನಂತರ ತುಂಬ ಕೆಮ್ಮು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ ಮತ್ತು ರಾತ್ರಿಯ ಸಮಯದಲ್ಲಿ ನಿದ್ದೆಯನ್ನೇ ಮಾಡಲಿಕ್ಕೆ ಬಿಡಲಾರದಷ್ಟು ಭಯಂ ಗಂಭೀರವಾಗಿ ಈ ಕೆಮ್ಮು ಕಾಡುತ್ತಲೇ ಇರುತ್ತದೆ. ಇಂತಹ ಮೂರು ಬಗೆಯ ಕೆಮ್ಮಿನ ಕೆಮ್ಮಿನ ತೊಂದರೆಯಿಂದ ಬಳಲುವವರು ಈಗ ನೀವು ನೋಡುತ್ತಿರುವ ಈ ಗಿಡ, ಇದನ್ನು ತಾರೆ ಮರ ಎಂದು ಕರೆಯುತ್ತಾರೆ. ಈ ಈ ತಾರೆ ಮರ ಇದರ ಗಿಡದ ತೊಗಟೆಯನ್ನಾಗಲಿ ಅಥವಾ ತಾರೆ ಮರದ ಕಾಯಿಯನ್ನಾಗಲಿ ತೆಗೆದುಕೊಂಡು ಬಂದು ಈ ತಾರೆ ಮ ಕಾಯಿಯ ಚೂರ್ಣ, ಅಂದರೆ ಸೂಕ್ಷ್ಮವಾದ ನಯವಾದ ಚೂರ್ಣವನ್ನು ತಯಾರಿಸಿ ಈ ಚೂರ್ಣವನ್ನು ಈ ಅಶ್ವಗಂಧ ಎಂದು ಕರೆಯಬಹುದಾದ ಒಂದು ಮೂಲಿಕೆ ಇರುತ್ತದೆ. ಆ ಮೂಲಿಕೆಯ ತಪ್ಪಲುಗಳನ್ನು ತಂದು ಆ ತಪ್ಪಲುಗಳನ್ನು ಈ ತಾರೆಕಾಯಿಯ ಚೂರ್ಣ ಒಂದು ನೂರು ಗ್ರಾಮು ಇದ್ದರೆ ಈ ಅಶ್ವಗಂಧದ ತಪ್ಪಲುಗಳನ್ನು ಸುಮಾರು ಅರ್ಧ ಕೆ ಜಿಯಷ್ಟು ತಪ್ಪ ಹಸಿ ತಪ್ಪಲನ್ನು ಹರಿದುಕೊಂಡು ಬಂದು ಸಣ್ಣದಾಗಿ ಕತ್ತರಿಸಿ ನಯವಾಗಿ ಕುಟ್ಟಿ ಸುಮಾರು ಒಂದು ಲೀಟ್ರ್ ನೀರು ಒಂದು ಲೀಟ್ರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸಿ ಸುಮಾರು ಎರಡು ನೂರ ಐವತ್ತು ಎಮ್ ಎಲ್ ನೀರು ನೀರು ಉಳಿದ ಮೇಲೆ ಪಾಕವಾಗಿ ಚೆನ್ನಾಗಿ ಬೆಂದು ಕುದಿದು ಎರಡುನೂರ ಐವತ್ತು ಗ್ರಾಮ್ ಮಾತ್ರ ನೀರು ನಿಂತ ಮೇಲೆ ಅದನ್ನು ಪಾತ್ರೆಯನ್ನು ಕೆಳಗಿಳಿಸಿಕೊಂಡು ಸೋಸಿಕೊಂಡು ಆ ಎರಡುನೂರ ಐವತ್ತು ಎಮ್ ಎಲ್ ನೀರಿನಲ್ಲಿ ಈ ತಾರೆ ಮರದ ಬ ಬಡ್ಡೆಯ ಭಾಗದ ಚೂರ್ಣವನ್ನಾಗಲಿ ಅಥವಾ ಎಲೆಯ ಇದು ಕಾಯಿಯ ಚೂರ್ಣವನ್ನಾಗಲಿ ಹಾಕಿ ಚೆನ್ನಾಗಿ ಅರೆದು ಗುಳಿಗೆಗಳನ್ನಾಗಿ ಮಾಡಿಟ್ಟುಕೊಂಡು ಪ್ರತಿನಿತ್ಯ ಊಟದ ನಂತರ ಎರಡೆರಡು ಗುಳಿಗೆಯನ್ನು ಸೇವಿಸಿ ಮೇಲೆ ಬಿಸಿ ನೀರನ್ನು ಕುಡಿಯುವುದರಿಂದ ಈ ಐದು ಬಗೆಯ ಕೆಮ್ಮು ಕೆಮ್ಮಲುಗಳು, ಈ ಕಫದ ಕ ಆಧಿಕ್ಯದಿಂದ ಬರುವ ಕೆಮ್ಮು, ಪಿತ್ತದಿಂದ ಆಧಿಕ್ಯ ಪಿತ್ತದ ಆಧಿಕ್ಯದಿಂದ ಬರುವ ಕೆಮ್ಮು ಮತ್ತು ವಾತದ ದೋಷದಿಂದ ಬರುವ ಕೆಮ್ಮು, ಒಣ ಕೆಮ್ಮು, ಈ ಚಿಕ್ಕ ಮಕ್ಕಳಿಗೆ ಕಾಡುವ ಈ ಪಸಲಿ ರೋಗ ಅಥವಾ ಡಬ್ಬ ರೋಗ ಎಂದು ಕರೆಯಬಹುದಾದ ಈ ನಾಯಿ ಕೆಮ್ಮು ಎಂದು ಕರೆಯುವ ಕುಕ್ಕುರ ಕಾಸ ಎಂದು ಕರೆಯುತ್ತಿರುತ್ತಾರೆ. ಈ ಬಗೆಯ ಎಲ್ಲ ಕೆಮ್ಮುಗಳು ಸಂಪೂರ್ಣವಾಗಿ ಗುಣವಾಗುತ್ತವೆ ಎಂದು ಇಲ್ಲಿ ಈ ಭಾಗದ ಈ ಕಪೋತಗುಡ್ಡದ ಭಾಗದಲ್ಲಿ ವಾಸಿಸುವ ಈ ನಾಟಿ ಪಾರಂಪರಿಕ ವೈದ್ಯರುಗಳು ಈ ಸಿದ್ಧ ಪ್ರಯೋಗವನ್ನು ಮಾಡಿಟ್ಟುಕೊಂಡು ತಮ್ಮಲ್ಲಿಗೆ ಬರುವ ಈ ಕೆಮ್ಮಿನಿಂದ ಅಸ್ತಮಾ ದಮ್ಮು ಪೀಡಿತರಿಗೆ ಈ ಔಷಧಿಯನ್ನು ಹಂಚುವುದನ್ನು ನೋಡಿದ್ದು, ಅವರು ಬಳಸುವ ವಿಧಾನಗಳನ್ನು ಅವರ ಬಾಯಿಂದ ಕೇಳಿಕೊಂಡು ಇದನ್ನು ಸಂಗ್ರಹಿಸಿ ಇದನ್ನು ಈ ಈ ಕಪೋತಗಿರಿ ಯೂಟ್ಯೂಬ್ ಚಾನಲಿನ ವೀಕ್ಷಕರಿಗೆ ತಿಳಿಸಬೇಕೆಂದು ಉದ್ದೇಶದಿಂದ ಈ ವಿಡಿಯೋನ ಮಾಡಿರುತ್ತೇನೆ. ವೀಕ್ಷಕರೇ, ನಿಮ್ಮ ಪರಿಚಿತರಲ್ಲಾಗಲಿ ಅಥವಾ ನಿಮ್ಮ ಮನೆಯಲ್ಲಾಗಲಿ ಅಥವಾ ಸ್ವತಃ ನೀವೇ ಇಂಥ ಸಮಸ್ಯೆಯಿಂದ ಬಳಲುವವರಾಗಿದ್ದರೆ ಈ ಕಪೋತಗುಡ್ಡದ ಈ ವನಸ್ಪತಿಗಳ ಪ್ರಯೋಜನ ಪಡೆದುಕೊಂಡು ಇಂತಹ ಸಮಸ್ಯೆಯಿಂದ ಮುಕ್ತರಾಗಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.